ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News Express Kannada YouTube channel. ನಾಡದ್ರೋಹಿಯನ್ನು ವಶಕ್ಕೆ ಪಡೆದ Belagavi ಪೊಲೀಸರು. ಎಂಇಎಸ್ ನಾಯಕ ಶುಭಂ ಶೆಳಕೆ ಇವಾಗ ಪೊಲೀಸರ ವಶಕ್ಕೆ. ಕನ್ನಡ ರಾಜ್ಯೋತ್ಸವದಂದು ಕಪ್ಪು ಬಟ್ಟೆ ಧರಿಸಿ ಅನಧಿಕೃತ ರ್ಯಾಲಿ ಮಾಡುತ್ತಿರುವ ಶುಭಂ ಶೆಳಕೆ ಇವಾಗ ಪೊಲೀಸರ ವಶಕ್ಕೆ. ಈ ನಾಡದ್ರೋಹಿಯನ್ನ Belagavi ನಗರದ ಗೋವಾವೇ ಸರ್ಕಲ್ ಬಳಿ ಎಸಿಪಿ ಸಂತೋಷ್ ಹತ್ಯನಾಯಕ್ ನೇತೃತ್ವದಲ್ಲಿ ವಶಕ್ಕೆ. ಸಿನಿಮೀಯ ರೀತಿ ಬೆನ್ನಟ್ಟಿ ನಾಡದ್ರೋಹಿ ಶುಭಂ ಶೆಳಕೆ ಬಂಧನ. ಭಾಷಾ ಸಾಮರಸ್ಯ, ಶಾಂತಿ ಭಂಗ ಸೇರಿ ಶುಭಂ ಶೆಳಕೆ ವಿರುದ್ಧ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ. ಪ್ರಕರಣ ಉಲ್ಲಂಘನೆ ಹಿನ್ನೆಲೆ ಪೊಲೀಸರ ವಶಕ್ಕೆ. Belagavi ಶಹಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಇರ್ತಲ್ಲ ಸರ್ ಮುಂಬೈ पुढपर्यंत पाठीमागं लोक असतात, तुला व्यवस्थित जातात सोडा नाही. ठीक आहे, चला या. ನೀ ಅದೇ ನೀ ಇರಲಿ. ಯಾರು? ಹಾ, ಮತ್ತೆ ಯಾರು ಕೊಂಡವ್ರು ಅದಾರ? ಕಡೆ ಬದರ್ದವ್ರು ಒಬ್ರು ಇರ್ಬೇಕಂತ ಹೇಳ್ತಾರ, ಮತ್ತೆ ನೀವು ಹೇಳಿದ್ರೆ ಹೆಂಗೆ? ಕುತ್ಕೊಡ್ರಲ್ಲ, ನಮ್ಮವ್ರು ಇರ್ತಾರೆ ಹಿಂದೆ, ನಾನು ಇರ್ತೀನಿ, ತಗೋ ಹಿಂದೆ. ಕಸ ಐಸ ಯಡಿಯೂರಪ್ಪ ಮಾರ್ಕ್. ಚಲೋ. ಏ ನೀ ನಿಂತೆ ಯಡಿಯೂರಪ್ಪ. ಯಡಿಯೂರಪ್ಪ ಮಾರ್ಕ್ ಯಾರು ಐತಲ್ಲ ಏನು ಡೈರೆಕ್ಟ್ ಜೈಲು ಹೋಗ್ಲಿ ಅಂತ ಹಾಗೆ. ಹಾ, ಮತ್ತೆ ಏ ಅಣ್ಣ, ಕುಂಡ ಕುಂಡಾನೆ ಕುಂಡ. ಏ ಏನಾಗಿಲ್ಲ ತೋರಿ, ಮುಂಬೈ ಕೊಟ್ಟಿದ್ದಾರೆ ಅವ್ನು ವ್ಯವಸ್ಥೆ ತಗೋಲದ್ ಬಿಡಾಕತೈತಿ. ಏ ತೋರಿ, ಮುಂಬೈಗೆ ಹೋಗ್ಬೇಕು.